ಹಾಯ್ ಫ್ರೆಂಡ್ಸ್, ಸುಲಭ ರೀತಿಯಲ್ಲಿ ವರಮಹಾಲಕ್ಷ್ಮಿಗೆ ಸೀರೆ ಯಾವ ರೀತಿ ಉಡ್ಸೋದು ಅಂತ ನೋಡೋಣ. ನೋಡಿ, ಇದು ಬೇರೆ ಥರ ವಿಧಾನದಲ್ಲಿ. ನೋಡಿ, ಸೀರೆಯಲ್ಲಿ ಫಸ್ಟು ನೆರಿಗೆ ಮಾಡ್ಕೊಳ್ಬೇಕು. ನೋಡಿ, ಆ ಸೈಡು ಈ ಸೈಡು ಈ ಥರ ಇಟ್ಕೊಂಡು ಬಾರ್ಡ್ರ್ ಹತ್ರ ನೋಡಿ ಈ ಸೈಜಲ್ಲಿ ನೆರಿಗೆ ಮಾಡ್ಕೊಳ್ಬೇಕು. ನೀಟಾಗಿ ಒಂದೇ ಸಮಾನ ಇಟ್ಕೊಳ್ಬೇಕು, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೇ ಸಮ ಇಟ್ಕೊಳ್ಳೋಕ್ಕಾಗಲ್ಲ ಆ ಥರ, ಅದಕ್ಕೆ ನೋಡಿ ಆ ಸೈಡ್ ಈ ಸೈಡು ಈ ಬಟ್ಟೆ ಕ್ಲಿಪ್ ಬರುತ್ತಲ್ವ ಆ ಥರ ಹಾಕ್ಕೊಂಡು ನೋಡಿ ಈ ಥರನೇ ಮಾಡ್ಕೊಂಡು ಹೋಗಬೇಕು. ಪೂರ್ತಿ ಸೀರೆನೂ ಅದೇ ಥರನೇ ಒಂದು ಮೂರು ಮೀಟ್ರಷ್ಟು, ಮೂರು ಮೀಟ್ರ್ ಏನು ಬೇಡ, ಒಂದೆರಡು ಮೊಳ ಅಷ್ಟು ಬಿಟ್ಟರೆ ಸಾಕಾಗುತ್ತೆ. ಫುಲ್ ಹತ್ರ ನೋಡಿ ಈಗ ಒಂದೆರಡು ಮೊಳ ಅಷ್ಟು ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಚಿಕ್ಕದಾಗಿ ಈ ಥರ ಫ್ರಿಲ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಉಡಿಸಿದಾಗ. ಸೆರಗಲ್ಲಿ ನಿಧಾನಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಹೊಸ್ದಾಗಿ ಏನಾದರೂ ಸೀರೆ ಉಡಿಸ್ಬೇಕು ಅಂದರೆ ಅವ್ರಿಗೇನು ಕಷ್ಟ ಆಗಲ್ಲ, ಆರಾಮ್ಸೆ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ, ನಿಧಾನ ಆದರೂ ಪರವಾಗಿಲ್ಲ. ನೋಡಿ, ಮೆಥಡಲ್ಲಿ ಈಸಿ ಮೆಥಡು. ನೋಡಿ, ಇಲ್ಲೊಂದು ಪಿನ್ ಹಾಕ್ಕೊಳ್ಬೇಕು, ಗುಂಡು ಪಿನ್ ಹಾಕ್ಕೊಳ್ಳಿ, ಈಸಿ ಆಗುತ್ತೆ ತೆಗಿಯೋಕ್ಕೆ ಹಾಕೋಕ್ಕೆ. ನೋಡಿ, ಮತ್ತು ಇಲ್ಲೊಂದು ಈ ಥರ ಮಾಡಿಕೊಂಡು ಎರಡರಿಂದ ಮೂರು ಪಿನ್ ಹಾಕ್ಕೊಳ್ಬೇಕು. ನೀಟಾಗಿ ಬರುತ್ತೆ, ಎಲ್ಲೂ ಜಾರೆಲ್ಲ ಏನಿಲ್ಲ, ನೆರಿಗೆಗಳು ತುಂಬ ಚೆನ್ನಾಗಿ ಬರುತ್ತೆ ಪಿನ್ ಹಾಕಿ ಇಟ್ಕೊಂಬಿಟ್ರೆ. ನೋಡಿ, ಈ ಥರ ಮೂರು ಹಾಕ್ಕೊಳ್ಳಿ. ಆದಷ್ಟು ಸಣ್ಣದಾಗಿ ಹಿಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ದೊಡ್ಡ ನೆರಿಗೆ ಏನು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈಗ ರೆಡಿ ಆಯಿತು. ಈಗ ನೋಡಿ, ನೀವು ಕೆಳಗಡೆ ಒಂದು ಮಣೆ ಏನಾದರೂ ಇಟ್ಕೊಳ್ಳಿ, ನಾನೊಂದು ಬಾಕ್ಸ್ ಇಟ್ಟಿದ್ದೀನಿ ಸುಮ್ಮನೆ ತೋರ್ಸೋದಕ್ಕೋಸ್ಕರ. ನೋಡಿ, ಸೀರೆ ಎಲ್ಲ ಈ ಥರ ಒಂದು ಬಿಂದಿಗೆ ತೊಗೊಂಡು ಒಳಗಡೆ ನಮಗೆ ಎಷ್ಟು ಉದ್ದ ಬೇಕೋ ಬಿಟ್ಕೊಂಡು ಎಲ್ಲ ಒಳಗಡೆ ಸೇರಿಸ್ಕೊಳ್ಬೇಕು. ದೊಡ್ಡ ಬಿಂದಿಗೆ ಆದರೂ ಪರವಾಗಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನೋಡೋಕ್ಕೆ ಅಲಂಕಾರವಾಗಿ.
ನೋಡಿ, ಎಲ್ಲ ಈ ಥರ ಒಳಗಡೆ ಹಾಕಿ ನಮಗೆ ಎಷ್ಟು ಉದ್ದ ಬೇಕೋ ಇಟ್ಕೊಂಡು ಈ ಥರ ನೆರಿಗೆ ಎಲ್ಲ ಸಮವಾಗಿ ನೀಟಾಗಿ ಚೆನ್ನಾಗಿ ಮಾಡ್ಕೊಳ್ಬೇಕು. ಈ ಥರ ಒಂದೇ ಸಮಕ್ಕಿದ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಲ್ಲ ರೆಡಿ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಂದಿಗೆ ದೊಡ್ಡದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಅದ್ರ ಮೇಲೆ ಒಂದು ಈ ಥರ ತಟ್ಟೆ ಇಟ್ಕೊಳ್ಳಿ. ಒಂದೇ ಸಮಾನ ಇರಬೇಕು ನೆರಿಗೆಗಳು, ಆಗ ನೋಡೋಕೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಒಂದು ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ನೋಡಿ ಈ ಥರ ಒಂದು ಕಳಶ ನೀವೇನು ಇಡ್ತೀರ ಮುಖವಾಡ ಆ ಥರ ಇಟ್ಕೊಂಡು ನೋಡಿ, ಸೆರ್ಗ್ ಸೇಮ್ ನಾವು ಸೀರೆ ಉಟ್ಕೊಂಡಾಗ ಯಾವ ಥರ ಹಾಕ್ಕೊಳ್ತೀವಿ ಅದೇ ಥರನೇ ಹಾಕಬೇಕು. ನೋಡಿ, ಹಿಂದೆಯಿಂದನೂ ಅಷ್ಟೇ ಅಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಸ್ವಲ್ಪ ವಿ ಶೇಪಲ್ಲಿ ಮಾಡಿ ಈ ಥರ ಮುಂದೆ ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ಹಿಂದೆ ಒಂದು ಪಿನ್ ಹಾಕ್ಕೊಳ್ಳಿ, ಪಿನ್ನು ಅಥವಾ ಬಟ್ಟೆ ಕ್ಲಿಪ್ ಬರುತ್ತಲ್ಲ, ಕ್ಲಿಪ್ಪು ಹಾಕ್ಕೊಳ್ಬೋದು. ವಿ ಶೇಪಲ್ಲಿ ಮಾಡಿ ನೋಡಿ ಈ ಥರ ಫ್ರಿಲ್ಸ್ ಎಲ್ಲ ಮೇಲೆ ತುಂಬ ನೀಟಾಗಿ ಇದು ಮಾಡಬೇಕು. ಪಿನ್ ಹಾಕಿ ನೋಡಿ ಈ ಥರ ಗುಂಡು ಪಿನ್ನೆ ಹಾಕಿ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈಗ ಆಗಿದೆ. ಈಗ ಸೊಂಟಕ್ಕೆ ಈ ಥರ ಒಂದು ಡಾಬ್ ಹಾಕಿದ್ರೆ ತುಂಬ ಲುಕ್ ಚೆನ್ನಾಗಿರುತ್ತೆ. ಮತ್ತು ಮುಖವಾಡ ಇಟ್ಟಾಗ ನೀವು ಕತ್ತಕ್ಕೆ ಒಡವೆ ಆ ಥರ ಹೂವು ಎಲ್ಲ ಹಾಕಿದಾಗ ಲುಕ್ ತುಂಬ ಚೆನ್ನಾಗಿ ಬರುತ್ತೆ ವರಮಹಾಲಕ್ಷ್ಮಿಗೆ. ಒಡವೆಗಳು ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮುಖವಾಡ ಇಟ್ಟರೆ ಅದು ಲುಕ್ಕು ತುಂಬ ಚೇಂಜ್ ಆಗುತ್ತೆ. ನೋಡಿ, ಸೀರೆನಲ್ಲೇ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ದೊಡ್ಡ ಬಿಂದಿಗೆನಲ್ಲಿ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೀರೆ ಸ್ವಲ್ಪ ಉದ್ದ ಬಿಟ್ಟಾಗ ನೆರಿಗೆಗಳೆಲ್ಲ ನೋಡಿ ಒಂದು ಹತ್ತು ನಿಮಿಷದಲ್ಲೆಲ್ಲ ಸೀರೆ ಉಡಿಸ್ಬೋದು. Thank you friends.